Madam, ಇಷ್ಟು ದೊಡ್ಡ ಮಟ್ಟಕ್ಕೆ ವಿದ್ಯಾರ್ಥಿಗಳಿವತ್ತು ಬೀದಿಗಿಳಿದು ಹೋರಾಟ ಮಾಡೋದಕ್ಕೆ ಇದೆಲ್ಲ ಸಾಕ್ಷಿ ಮೇಡಮ್. ಇವರು ಬರೀ ಮಾಧ್ಯಮದ ಮುಖಾಂತರ, ಪ್ರಿಂಟ್ ಮೀಡಿಯಾ ಮುಖಾಂತರ ತೋರಿಸಿ ಹೇಳಿ ಸ್ಟೇಟ್ಮೆಂಟ್ಸ್ಗೋಸ್ಕರ ಇವತ್ತು ಸಾವಿರಾರು ವಿದ್ಯಾರ್ಥಿಗಳು ರೋಡಿಗೆ ಬಂದು ಪ್ರತಿಭಟನೆ ಮಾಡ್ತಿದ್ದಾರೆ. ಈ ಸರ್ಕಾರ, ಮಿನಿಸ್ಟರ್ಸ್ ಇರ್ಬೋದು, ಸಚಿವರಿರ್ಬೋದು, ಮಾನ್ಯ ಗೃಹ ಇದು ಮುಖ್ಯಮಂತ್ರಿಗಳಿರ್ಬೋದು, ಎಲ್ಲರೂ ಎಚ್ಚೆತ್ಕೊಬೇಕು. ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ. ಇದಕ್ಕೆ ನಮ್ಮ ಬೇಡಿಕೆ ಈಡೇರಿಸಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟ ಆಗುತ್ತೆ ಅಂತೇಳಿ ಊಹೆನೂ ಮಾಡೋಕ್ಕಾಗಲ್ಲ. ನೀವು ಊಹೆ ಮಾಡೋಕ್ಕಾಗಲ್ಲ ಮೇಡಮ್. ಯಾಕೆಂದರೆ ಯೂತ್ಸ್ನ ನೀವು ಎದುರಾಕೊಂಡು ಯಾವುದೇ ಸರ್ಕಾರ ಯಾವ್ದು ಯಾವುದೇ ಕಾರಣಕ್ಕೂ ನೀವು ನಡ್ಸೋಕ್ಕಾಗಲ್ಲ. ನೀವು ಒಂದೇ ಒಂದು ನಿಮಿಷ ಸಾಕಾಯಿತು ಧಾರವಾಡದಲ್ಲಿ, ಒಂದು ನಿಮಿಷ ಸಾಕಾಯಿತು. ನಾನು ಪ್ರತಿ ಮಿನಿಟ್ಟು ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋಣ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋಣ ಅಂತ ಹೇಳಿನೇ ಅವತ್ತು ದಿನ ಪೂರ್ತಿ ಅವರ ವಿದ್ಯಾರ್ಥಿಗಳಿಗೆ ನಾನು ಹೇಳಿದ್ದೆ. ಅದು ಹಿಂದೆ ಏನು ಒಂದು ವಾರ ನಾವು ಮೀಟಿಂಗ್ ಮಾಡಿ ಚರ್ಚೆ ಮಾಡಿದ್ವಲ್ಲ, ಒಂದು ವಾರ ಕಂಪ್ಲೀಟ್ ಅವರಿಗೆ ಪ್ರತಿಯೊಬ್ಬರಿಗೂ ಯಾವುದೇ ರೀತಿ ಏನು ಯಾರಿಗೂ ತೊಂದರೆ, ಅಹಿತಕರ ಘಟನೆ ಆಗಿರ್ಬೋದು, ಯಾರಿಗೂ ಅಷ್ಟೇ ಏನೂ ಆಗಬಾರ್ದು ಮ್ಯಾಮ್. ಶಾಂತಿಯುತವಾಗಿ ಈ ಹೋರಾಟ ಆಗಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದಕ್ಕೆ ಎಲ್ಲ ವಿದ್ಯಾರ್ಥಿಗಳು ಅದಕ್ಕೆ ಸ್ಪಂದಿಸಿ ಶಾಂತಿಯುತವಾಗಿ ಈ ಹೋರಾಟ ನಾವು ಮಾಡಿದ್ದೀವಿ ಮೇಡಮ್.
ಈ ಹೋರಾಟ ಪ್ರಾರಂಭ ಆದಾಗಿಂದನಾದ್ರೂ ಕೂಡ ಸರ್ಕಾರದಿಂದ ಏನಾದರೂ ಪ್ರತಿಕ್ರಿಯೆ ಬಂದಿದ್ಯಾ?
ಮೇಡಮ್, ಲಾಸ್ಟು ಆಗಸ್ಟ್ ಹನ್ನೊಂದನೇ ತಾರೀಕು ನೇಮಕಾತಿ ತಿಥಿ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡಿದ್ವಿ. ಅದನ್ನು ನೀವು ತುಂಬ ಚೆನ್ನಾಗಿ ತೋರಿಸಿದ್ದೀರ ಮೇಡಮ್ ಅಲ್ಲಿ. ಅದಾದಮೇಲೆ ಒಂದು ವಾರ ಹತ್ತು ದಿನದಲ್ಲಿ ಸರ್ಕಾರ ಒಳ ಮೀಸಲಾತಿ ರಿಪೋರ್ಟ್ ಕೊಟ್ಟು ಅದು ರೋಸ್ಟರ್ ರೆಡಿಯಾಗಿ, ಬಿಂದು ರೆಡಿಯಾಗಿ ಎಲ್ಲನೂ ಆಗಿದೆ ಅಂತ ಹೇಳಿ ಸರ್ಕಾರ ಇನ್ನೇನು ಇನ್ನೇನು ನೆಕ್ಸ್ಟು ಮಿನಿಟ್ ನೆಕ್ಸ್ಟ್ ವಾರನೇ ನಾವು ನೋಟಿಫಿಕೇಷನ್ಸ್ ಮಾಡ್ತೀವಿ ಅಂತ ಹೇಳಿದ್ರು. ಎರಡು ವಾರ ಎರಡು ತಿಂಗಳಾಗ್ತಿದೆ ಅದು ಆಗಿ. ಎರಡು ತಿಂಗಳಿಂದ ಇವರು ನೆಕ್ಸ್ಟ್ ಮಿನಿಟ್ ಏನು ಮಾಡಿದ್ರು, ಇವ್ರ ಪೇಪರ್ ಸ್ಟೇಟ್ಮೆಂಟ್ಸಲ್ಲಿ ರೀಸೆಂಟಾಗ ಇನ್ನು ಆರು ತಿಂಗಳು ಯಾವುದೇ ನೇಮಕಾತಿ ಆಗಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ಇನ್ನು ಆರು ತಿಂಗಳು ಇವರು ಸರ್ಕಾರ ಯಾಕೆ ನಡೆಸ್ತೀರಾ, ನಿಮ್ಮ ಕೈಲಿ ಆಗಿಲ್ಲ ಅಂತಂದರೆ ಬಿಟ್ಬಿಡಿ ಮೇಡಮ್. ಇಷ್ಟು ದಿನ ಒಂದು ಪೇಷನ್ಸ್ ಇರುತ್ತೆ, ಎಲ್ಲರಿಗೂ ಒಂದು ಪೇಷನ್ಸ್ ಇರುತ್ತೆ, ಒಂದು ಲಿಮಿಟ್ ಇರುತ್ತೆ ಎಲ್ಲದಕ್ಕೂ. ಆ ಸ್ಯಾಚುರೇಷನ್ನ ಕ್ರಾಸ್ ಮಾಡಿಬಿಟ್ಟಿದ್ದಾರೆ ಇವತ್ತು ವಿದ್ಯಾರ್ಥಿಗಳು. ಯಾರೂ ಇವತ್ತು ಆ ಆ ಪೇಷನ್ಸ್ ಇಲ್ಲ. ಯಾಕೆ ಅಂತಂದರೆ ಒಂದು ಸತಿ ಸುಳ್ಳನ್ನು ಒಂದು ಸತಿ ಕೇಳ್ತಾರೆ, ಎರಡು ಸತಿ ಕೇಳಿದ್ರೆ ಅದನ್ನು ನೀವು ಸುಳ್ಳನ್ನು ಸತ್ಯ ಅಂತ ಪ್ರೂವ್ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ. ಅದು ಸುಳ್ಳು ಸುಳ್ಳೇ. ಯಾಕೆ ಅಂತ ನಾನು ಪ್ರತಿ ಇಲಾಖೆಯಲ್ಲಿರ್ಬೋದು, ಪ್ರತಿ ಮಿನಿಸ್ಟರ್ಸ್ಗೆ ನಾನು ಮನವಿ ಮಾಡ್ಕೊಂಡಿದ್ದೀನಿ. ಅಲ್ಲಿರೋ ವಾಸ್ತವ ಸತ್ಯ ನಾನು ತಿಳ್ಕೊಂಡು ಆಮೇಲೆ ನಾವು ಪ್ರತಿಭಟನೆ ಮಾಡಿರೋದು ಧಾರವಾಡದಲ್ಲಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.